ಕೋರ್ಟ್ಗೆ ಮುಡಾ ಪ್ರಕರಣದ ವರದಿ ಸಲ್ಲಿಕೆಯಾಗಿದೆ. ಹನ್ನೊಂದು ಸಾವಿರ ಪುಟಗಳ ವರದಿಯನ್ನ ಸಲ್ಲಿಸಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಲೋಕಾಯುಕ್ತ ಎಸ್ಪಿ ಉದೇಶ್ ಅವರಿಂದ ವರದಿ ಸಲ್ಲಿಕೆಯಾಗಿರೋದು. ಸಿದ್ದರಾಮಯ್ಯನವರ ವಿರುದ್ಧ ಇದ್ದಂತ ಆರೋಪಕ್ಕೆ ಈಗಾಗಲೇ ಕ್ಲೀನ್ ಚಿಟ್ ಸಿಕ್ಕಿದೆ. ಜೊತೆಗೆ ತನಿಖೆ ನಡೆಸಿದಂತ ಲೋಕಾಯುಕ್ತ ಅಧಿಕಾರಿಗಳು ಹನ್ನೊಂದು ಸಾವಿರ ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ವರದಿ ಸಲ್ಲಿಕೆಯಾಗಿದೆ. ಎಸ್ಪಿ ಉದೇಶ್ ಅವರ ನೇತೃತ್ವದಲ್ಲಿ ತನಿಖೆ ಆಗಿತ್ತು. ಅವರ ನೇತೃತ್ವದಲ್ಲಿನೇ ವರದಿ ಸಲ್ಲಿಕೆ ಆಗಿರೋದು. ವರದಿಯಲ್ಲಿ ಸಿಎಂ ಸೇರಿದಂತೆ ನಾಲ್ವರಿಗೆ ಕ್ಲೀನ್ ಚಿಟ್ ಕೊಡಲಾಗಿದೆ. ಜೊತೆಗೆ ಆ ವರದಿಯಲ್ಲಿ ಅಧಿಕಾರಿಗಳ ಲೋಪ ಇದೆ ಅಂತ ಕೂಡ ಉಲ್ಲೇಖ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಯಾವುದೇ ಪ್ರಭಾವ ಬೀರಿಲ್ಲ ಅಂತ ವರದಿಯಲ್ಲಿ ಈ ಅಂಶವೂ ಕೂಡ ಇದೆ. b report ಸಲ್ಲಿಸಿದ್ದಾರೆ ಲೋಕಾಯುಕ್ತ ಪೊಲೀಸರು. ಸಿದ್ದರಾಮಯ್ಯನವರೇ ಪ್ರಭಾವ ಬೀರಿ ಸೈಟ್ಗಳನ್ನ ತಮ್ಮ ಪತ್ನಿಗೆ ಕೊಡಿಸಿದ್ರು ಅನ್ನುವಂಥ ಆರೋಪ ಏನಿತ್ತು, ಅದಕ್ಕೆ ಯಾವುದೇ ಸಾಕ್ಷ್ಯಗಳು ಪುರಾವೆಗಳು ಸಿಕ್ಕಿಲ್ಲ. ಹೀಗಾಗಿ ಸಿದ್ದರಾಮಯ್ಯನವರು ಪ್ರಭಾವ ಬೀರಿಲ್ಲ ಅಂತ ಈ ವರದಿಯಲ್ಲಿದೆ. ಜೊತೆಗೆ ಅಧಿಕಾರಿಗಳ ಲೋಪದೋಷ ಇದೆ, ಹೀಗಾಗಿನೇ ಇಲ್ಲಿ ಅಕ್ರಮ ಸೈಟ್ ಹಂಚಿಕೆಗೆ ಸಂಬಂಧಪಟ್ಟಂತೆ ಏನ್ ಆರೋಪಗಳು ಕೇಳಿ ಬಂದಿದ್ದಾವಲ್ಲ ಅದೆಲ್ಲ ಕೂಡ ಪ್ರಕರಣಗಳ ತನಿಖೆ ನಡೀತಾ ಇರೋದು ಅಂತ. ಮತ್ತೊಂದ್ ಕಡೆ ಇಡಿ ಅಧಿಕಾರಿಗಳು ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಅದರ ಅಂತಿಮ ವರದಿ ಕೂಡ ಇನ್ನೂ ಬಂದಿಲ್ಲ. ಲೋಕಾಯುಕ್ತ ಅಧಿಕಾರಿಗಳು ಕೊಟ್ಟಿರುವಂತ ವರದಿಯಲ್ಲಿ ಹಾಗಾದ್ರೆ ಏನೇನಿದೆ? ಈಗಾಗಲೇ ಈ ಕೇಸ್ನಲ್ಲಿ A one Siddaramaiah, A two ಅವರ ಪತ್ನಿ ಪಾರ್ವತಿ, A three Mallikarjun Swamy, A four Devaraju ಆಗಿದ್ರು. ಅವರ ತನಿಖೆ ಕೂಡ ಆಗಿತ್ತು, ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಕೊಂಡಿದ್ರು. ಅದೆಲ್ಲ ಆದ್ಮೇಲೆ ಈಗ ಕ್ಲೀನ್ ಚಿಟ್ ಕ್ಲೀನ್ ಚಿಟ್ ಸಿಕ್ಕಿದೆ ನಾಲ್ವರೆಗೂ ಕೂಡ. ಮತ್ತೆ ವರದಿ ಕೂಡ ಕೋರ್ಟ್ಗೆ ಸಲ್ಲಿಕೆ ಆಗಿದೆ. ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಕೆ ಮಾಡಿರುವಂತಹ ವರದಿಯಲ್ಲಿ ಒಂದಷ್ಟು ಅಂಶಗಳನ್ನ ಗಮನಿಸೋದಾದ್ರೆ, ದೇವರಾಜುಗೆ ಸಂಬಂಧಿಸಿದಂತೆ ಡಿ ನೋಟಿಫೈ ಪ್ರಕ್ರಿಯೆಯಲ್ಲಿ ಕೆಲ ತಪ್ಪುಗಳಾಗಿವೆ ಅನ್ನುವಂಥ ಅಂಶವನ್ನ ಉಲ್ಲೇಖ ಮಾಡಿದ್ದಾರೆ. ಏನೇನು ಅಂಶಗಳಿದೆ ಲೋಕಾಯುಕ್ತ ವರದಿಯಲ್ಲಿ? ಒಂದಷ್ಟು ಕ್ಯೂರಿಯಾಸಿಟಿ ಇತ್ತಲ್ಲ, ಯಾಕಾಗಿ ಸಿದ್ದರಾಮಯ್ಯನವ್ರಿಗೆ ಕ್ಲೀನ್ ಚಿಟ್ ಕೊಟ್ರು? ಲೋಕಾಯುಕ್ತ ಅಧಿಕಾರಿಗಳೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿದ್ದಾರಾ? ಸ್ವತಂತ್ರ ಸಂಸ್ಥೆ ಅಲ್ವಾ ಇದು ಅನ್ನುವಂಥ ಪ್ರಶ್ನೆಗಳು, ಅನುಮಾನಗಳಿತ್ತು. ವಿಪಕ್ಷ ನಾಯಕರು ಕೂಡ ಅದೇ ರೀತಿ ವಾಗ್ದಾಳಿ ನಡೆಸ್ತಾ ಇದ್ರಲ್ವಾ? ಹಾಗಾಗಿ ವರದಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ದೇವರಾಜು ಜೀವನಕ್ಕೆ ಒಂದೇ ಒಂದು ಜಮೀನ್ ಇರೋದು ಅಂತ ಹೇಳ್ಕೊಂಡಿದ್ರು. ಹೀಗಾಗಿ ಡಿನೋಟಿಫೈ ಮಾಡುವಂತ ಸಂದರ್ಭದಲ್ಲಿ ಅವ್ರು ಏನೇನು ಹೇಳಿದ್ರು ಅನ್ನೋದು ಕೂಡ ಇಲ್ಲಿ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಅಂದ್ರೆ ಒಬ್ಬೊಬ್ಬರ ಸ್ಟೇಟ್ಮೆಂಟು, ಒಬ್ಬೊಬ್ಬರ ತನಿಖೆ ಮಾಡಿದಾಗಲೂ ಕೂಡ ಆ ಪುಟಗಳನ್ನ ಸಂಗ್ರಹ ಮಾಡ್ಕೊಂಡಿರ್ತಾರೆ. ಒಬ್ಬೊಬ್ಬರ ಸ್ಟೇಟ್ಮೆಂಟ್ಗಳನ್ನು ಕೂಡ ಸಪ್ರೇಟ್ ಸಪ್ರೇಟ್ ಆಗಿ ಅಲ್ಲಿ ಪಿನ್ ಮಾಡಿ, ಜೊತೆಗೆ ಈ ಒಂದು ವರದಿ ಸಲ್ಲಿಕೆ ಮಾಡುವಾಗ ಎಲ್ಲದನ್ನು ಒಟ್ಟಾಗಿ ಸೇರಿಸಿ ಕೊಡ್ತಾರೆ. ಸದ್ಯಕ್ಕೆ ಹನ್ನೊಂದು ಸಾವಿರ ಪುಟಗಳ ವರದಿ ಸಲ್ಲಿಕೆ ಆಗಿರೋದು. ಅದರಲ್ಲಿ ದೇವರಾಜು ಅವರ ಸಮಸ್ಯೆಯನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಅವರಿಗೆ ಇದ್ದಿದ್ದೇ ಒಂದು ಜಮೀನು, ಆ ಜಮೀನನ್ನ ಡಿನೋಟಿಫೈ ಮಾಡಬೇಕು ಅಂತೇಳಿ ದೇವರಾಜು ಕೇಳ್ಕೊಂಡಿದ್ರಂತೆ. ಹೀಗಾಗಿ ಪ್ರಕರಣದಲ್ಲಿ ಬೇರೆ ಯಾರದ್ದು ಪಾತ್ರ ಇಲ್ಲೋ ಅನ್ ಇಲ್ಲ ಅನ್ನುವಂಥ ಅಂಶ ಕೂಡ ಈ ವರದಿಯಲ್ಲಿದೆ. ಅಂದ್ರೆ ಐದು ಅಧ್ಯಾಯಗಳಲ್ಲಿ ಮುಡಾ ಹಗರಣದ ಸಂಪೂರ್ಣ ವರದಿ ಇದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಏನೇನಾಯ್ತು, ಯಾವ ಅಧಿಕಾರಿಗಳು ಬಂದು ಹೋದ್ರು, ಯಾರು ಫೈಲ್ ಮೂವ್ ಮಾಡಿದ್ರು, ನಿಜಕ್ಕೂ ಯಾರ ಪಾತ್ರ ಇತ್ತು, ಅದ್ರ ಬಗ್ಗೆ ಸಂಪೂರ್ಣ ವರದಿ ಇದೆ. ಇನ್ನು ಸಾಕ್ಷ್ಯಾಧಾರಗಳ ಕೊರತೆಯಿಂದ ನಾಲ್ವರು ಆರೋಪಿಗಳಿಗೆ ಕ್ಲೀನ್ ಚಿಟ್ ಕೊಡಲಾಗಿದೆ. ಕೆಲವರಿಗೆ ಹೇಳ್ತಿದಾರಲ್ಲ, ಅದರಲ್ಲೂ ಬಿಜೆಪಿ ನಾಯಕರು ಆರೋಪಿಸ್ತಾ ಇದ್ದಾರೆ, ಕ್ಲೀನ್ ಚಿಟ್ ಬರುತ್ತೆ ಅನ್ನೋದು ನಮಗೆ ಮೊದಲೇ ಗೊತ್ತಿತ್ತು ಬಿಡಿ, ಅವ್ರ ಪರವಾಗಿನೇ ನಡೆಯೋದು ಇದೆಲ್ಲ ತನಿಖೆಯು ಕೂಡ ಅಂತ ಏನ್ ಆರೋಪಿಸ್ತಾ ಇದ್ರು. ಅದಕ್ಕೆ ಅಂತ ಕೊಟ್ಟಿರುವಂತ ಕಾರಣ ಏನಪ್ಪಾ ಅಂದ್ರೆ ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ ಸಿದ್ದರಾಮಯ್ಯನವ್ರ ಪ್ರಭಾವ ಬೀರಿದ್ರು ಅನ್ನೋದಕ್ಕೆ. ಸಿಎಂ ಸಿದ್ದರಾಮಯ್ಯ ಮೇಲೆ ಮಾಡಿದ ಆರೋಪಗಳೆಲ್ಲವೂ ಕೂಡ ಸುಳ್ಳು. ಸೈಟ್ ಹಂಚಿಕೆಯಲ್ಲಿ ಸಿದ್ದರಾಮಯ್ಯ ಮುಡಾ ಮೇಲೆ ಯಾವುದೇ ಪ್ರಭಾವವನ್ನ ಬೀರಿಲ್ಲ, ಪ್ರಭಾವ ಬೀರಿ ಅವ್ರ ಸೈಟ್ಗಳನ್ನ ಪಡೆದುಕೊಂಡಿಲ್ಲ, ಹೀಗಂತ ಅಧಿಕಾರಿಗಳ ಮೇಲೆ ಆರೋಪ ಇದೆ ಅಥವಾ ಅವರು ಲೋಪ ಎಸಗಿದ್ದಾರೆ ಅಂತ ಕೂಡ ಲೋಕಾಯುಕ್ತ ಅಧಿಕಾರಿಗಳು ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಮೇಲ್ ಬಂದಿರುವಂತ ಆರೋಪಗಳು ಸುಳ್ಳು ಆರೋಪಗಳು, ಜೊತೆಗೆ ಅವ್ರ ಪ್ರಭಾವ ಬೀರಿಲ್ಲ, ಬೀರಿದ್ದಾರೆ ಅನ್ನುವಂಥ ಆರೋಪ ಏನಿತ್ತು ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಇಲ್ಲಿ ಅಧಿಕಾರಿಗಳ ಲೋಪ ದೋಷ ಇದೆ ಅನ್ನುವಂಥ ಅಂಶವನ್ನ ಈ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಸದ್ಯಕ್ಕೆ ಈಗ ಕೋರ್ಟ್ಗೆ ಈ ವರದಿಯನ್ನ ಸಬ್ಮಿಟ್ ಮಾಡಲಾಗಿದೆ. ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ವಿಶೇಷ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಇವತ್ತು ಎಸ್ ಪಿ ಉದೇಶ್ ಅವರು ಈ ಒಂದು ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಆ ರಿಪೋರ್ಟ್ ಅಲ್ಲಿರುವಂತ ಒಂದಷ್ಟು ಹೈಲೈಟ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ.